ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಅಖಿಲ ವಿದ್ಯಾಸಂದ್ರ ಅಂತ. ಸೊ ಮುಖ್ಯವಾಗಿ ಇಲ್ಲಿ ಏನು ಇಡೀ ಕುಟುಂಬ ರಾಜಕಾರಣದ ಒಂದು ದಾಂಧಲೆ ನಡೆದಿದೆ ಹಾಸನದಲ್ಲಿ. ಅದರಲ್ಲಿ ಪ್ರೈಮ್ ಮಿನಿಸ್ಟರ್ ಮೊಮ್ಮಗ, ಚೀಫ್ ಮಿನಿಸ್ಟರ್ದು ಮಗ, ಮಾಜಿ ಪ್ರೈಮ್ ಮಿನಿಸ್ಟರ್ ಮತ್ತು ಮಾಜಿ ಚೀಫ್ ಮಿನಿಸ್ಟರ್ಗಳ ಕುಟುಂಬದಿಂದ ಬಂದಂಥ ಒಬ್ಬ ಎಂ ಪಿ ಆಗಿದ್ದಂತಹ, ಹಾಲಿ ಇಡೀ ಹಾಸನದ ವ್ಯಾಪ್ತಿಯಲ್ಲಿ ತನ್ನ ಅಧಿಕಾರ ಇದ್ದಂತಹ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ದಾನೆ, ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ ಎಸಗಿದ್ದಾನೆ. ಅವನು ಇವತ್ತು ಎಲ್ಲೇ ಹೋಗಿ ಹುಡ್ ಬಚ್ಚಿಟ್ಕೊಂಡಿದ್ರು ಕೂಡ ಹುಡ್ಕೊಂಡು ಬಂದು ಅವನನ್ನ ತಕ್ಕ ಶಿಕ್ಷೆ, ಉಗ್ರ ಶಿಕ್ಷೆ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಅವನಿಗೆ ರೆಡ್ ಅಲರ್ಟ್ ಈಗಾಗಲೇ ಇಶ್ಯೂ ಮಾಡಿ ಇಡೀ ದೇಶದಾದ್ಯಂತ. ಅಕಸ್ಮಾತ್ ಅವನು ಇನ್ನೂ ದೇಶದಿಂದ ಹೊರಗೆ ಹೋಗಿಲ್ಲ ಅಂದರೆ ತಕ್ಷಣ ಅವನನ್ನು ಬಂಧಿಸಿ ಎಲ್ಲ ಏರ್ಪೋರ್ಟ್ಗಳಿಗೆ ಈ ಬಗ್ಗೆ ಮಾಹಿತಿ ನೀಡಿ. ಅಕಸ್ಮಾತ್ ಅವನು ಹೊರಗೆ ಹೋಗಿದ್ರೂ ಕೂಡ ಅವನು ಒಳಗೆ ಬಂದ ತಕ್ಷಣ ಬಂಧಿಸಿ, ಅಥವಾ ಅವನು ಎಲ್ಲಿದ್ದಾನೋ, ಯಾವ ದೇಶದಲ್ಲಿದ್ದಾನೋ ಎಂಬೆಸಿಗಳ ಮೂಲಕ ನೀವು ಮಾತಾಡಿ ವ್ಯವಹಾರ ಮಾಡಿ ಅವನನ್ನು ಕರ್ಕೊಂಡು ಬಂದ್ಬಿಟ್ಟು ಉಗ್ರ ಶಿಕ್ಷೆ ಕೊಡಬೇಕು. ಮತ್ತು ಅವನೊಬ್ಬನೇ ಅಲ್ಲ, ಅವನ ಕುಟುಂಬದಲ್ಲಿ, ಅವನ ಪರಿಚಯಸ್ಥರಲ್ಲಿ ಅಥವಾ ಅವನ ರಾಜಕೀಯ ಏನೋ ಜೀವನದಲ್ಲಿ ಯಾರೆಲ್ಲ ಅವನಿಗೆ ಈ ನಿಟ್ಟಿನಲ್ಲಿ ಸಪೋರ್ಟ್ ಮಾಡಿದಾರೋ ಅವ್ರುಗಳಿಗೂ ಕೂಡ ಉಗ್ರ ಶಿಕ್ಷೆ ಆಗಲೇಬೇಕು. ಮತ್ತು ಯಾರು ಈ ವಿಡಿಯೋಗಳನ್ನು ಬಿಡುಗಡೆ ಮಾಡಿದಾರೋ ಪಬ್ಲಿಕ್ಕಿಗೆ, ಮಹಿಳೆಯರಿಗೆ ಅವಮಾನ ಮಾಡೋ ರೀತಿನಲ್ಲಿ, ಅವರನ್ನು ಕೂಡ ತಕ್ಷಣ ಹಿಡಿದು ಶಿಕ್ಷೆಗೊಳಪಡಿಸ್ಬೇಕು. ಮತ್ತು ಯಾರ ಹತ್ರ ಎಲ್ಲ ಈ ವಿಡಿಯೋಗಳಿದೆಯೋ ಅವುಗಳನ್ನ ಮುಟ್ಟುಗೋಲು ಹಾಕೋಬೇಕು ಅಂತ ಎಸ್ ಐ ಟಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ತೀನಿ. ಅದೇ ರೀತಿನಲ್ಲಿ ಅವ್ರ ಕುಟುಂಬದವರು ಮಹಿಳೆಯರನ್ನ ಸಂತ್ರಸ್ತರು ಅಂತ ಪರಿಗಣಿಸಿ ಅವ್ರ ಮೇಲೆ ದ್ವೇಷ ಸಾಧಿಸೋದು, ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು, ಅವರನ್ನು ಅವಮಾನ ಮಾಡೋದು ಮಾಡಬೇಡಿ. ಇವುಗಳನ್ನೆಲ್ಲ ಅವ್ರು ಮೀರಿ ಮತ್ತೆ ಒಳ್ಳೆ ಜೀವನ ಕಟ್ಕೊಂಡು ಜೀವನ ಮಾಡೋ ರೀತಿನಲ್ಲಿ ಅವರಿಗೆ ಬೆಂಬಲವಾಗಿ ನಿಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಸಾರ್ವಜನಿಕರಲ್ಲೂ ಕೂಡ ಯಾವುದೇ ಜನರು ತಮ್ಮಲ್ಲಿ ಏನಾದರೂ ಈ ವಿಡಿಯೋಗಳಿದ್ರೆ ತಮ್ಮ ತಮ್ಮಲ್ಲೇ ನಾಶ ಮಾಡಿ ಅದನ್ನ ಬೇರೆ ಯಾರಿಗೂ ಹಂಚ್ಕೊಳ್ಬೇಡಿ ಅಂತ ಕೂಡ ನಾನು ವಿನಂತಿಸ್ಕೊಳ್ತೇನೆ. Thank you.